Shakti Astra News Kannada ಸುದ್ದಿವಾಹಿನಿಯ ದಾಸರಳ್ಳಿ ಕ್ಷೇತ್ರದ ಕೇಂದ್ರ ಕಚೇರಿ ಲೋಕಾರ್ಪಣೆ. ಕಚೇರಿ ಉದ್ಘಾಟಿಸಿದ ಸಂಪಾದಕ ಎಲ್ ಮಂಜುನಾಥ್ ರವರಿಗೆ ಶುಭ ಹಾರೈಸಿದ ವಿಶ್ರಾಂತ ದಕ್ಷ ಪೊಲೀಸ್ ಅಧಿಕಾರಿ ಡಾಕ್ಟರ್ ಸುಭಾಷ್ ಭರಣಿ ಐಪಿಎಸ್ ಹಾಗೂ ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್. ವೀರಶೈವ ಲಿಂಗಾಯತ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಚಿಕ್ಕಬಾಣಾವರ ಎಂ ಎಚ್ ಪಾಟೀಲ್ ರವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದ ಡಾಕ್ಟರ್ ಸುಭಾಷ್ ಭರಣಿ ಸಾಹೇಬ್ರು.
ಸುಭಾಷ್ ಭರಣಿ ಅವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಈ ಒಂದು ಕ್ಷೇತ್ರಕ್ಕೆ ಬಂದು ನಮ್ಮೊಡನೆ ಪಾಲ್ಗೊಂಡಿರ್ತಕ್ಕಂತಹ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು, ಈ ಭಾಗದ ಜನಾನುರಾಗಿಗಳು, ಸ್ನೇಹಪ್ರಿಯರು ಆದಂಥ ಅಬ್ದುಲ್ ವಾಜಿದ್ ಸಾಹೇಬರಿಗೂ ಸಹ ನಮಸ್ಕರಿಸುತ್ತಾ, ಸ್ನೇಹಿತರಾದ ಚೋಟೆ ಬಾಬುರವರು ಹಾಗೂ ಬಿ ಎನ್ ಆರ್ ಶಾಲೆಯ ಮುಖ್ಯಸ್ಥರು ಇವರಿಗೂ ಸಹ ನಮಸ್ಕರಿಸುತ್ತಾ, ಬಹಳ ಪ್ರಮುಖವಾಗಿ ಈ ದೇಶಕ್ಕಾಗಿ ಹಲವಾರು ವರ್ಷಗಳ ಕಾಲ ಸೇವೆ ಮಾಡಿ ಆರ್ಮಿಯಲ್ಲಿ ಮೇಜರ್ ಆಗಿ ಇವತ್ತು ನಮ್ಮ ಜೊತೆ ಭಾಗವಹಿಸಿದ್ದಾರೆ. ನಿಜಕ್ಕೂ ಹೆಮ್ಮೆ ಅಂತ ಹೆಮ್ಮೆ ಪಡುವಂತಕ್ಕ ವಿಚಾರ ಅದು. ಅವ್ರು ನಿಜಕ್ಕೂ ಕೊನೆಯದಾಗಿ ಕರೆದಿದ್ದೆಲ್ಲ ಒಂದು ರೀತಿ ನನಗೆ ಒಂದು ಇದಾದಂಗೆ ಆಯಿತು. ದಯವಿಟ್ಟು ಅವ್ರ ವೇದಿಕೆ ಈ ಭಾಗಕ್ಕೆ ಬಂದು ಕೂತ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ, ಯಾಕಂದ್ರೆ ಯೋಧರು ಅಂದ್ರೆ ನಮ್ಗೆ ತುಂಬಾ ವಿಪ ಅಪಾರ ಅಪಾರವಾದ ಒಂದು ಸ್ನೇಹ, ಮತ್ತೆ ಅವ್ರ ಮೇಲೆ ಬಹಳ ಒಂದು ಪ್ರೀತಿ ವಿಶ್ವಾಸ. ಕಾರಣ ಇಷ್ಟೇ, ಇವತ್ತು ನಾವು ಇಲ್ಲಿ ಈ ಒಂದು ಇಪ್ಪತ್ತಕ್ಕೆ ಇಪ್ಪತ್ತು ಈ ಒಂದು ಭಾಗದಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ನೆಮ್ಮದಿಗೆ ಮಾತಾಡ್ತಿದೀವಿ ಅಂತಂದ್ರೆ, ಗಡಿನಲ್ಲಿ ಚಳಿ, ಮಳೆ, ಗಾಳಿ, ಹಿಮ ಯಾವುದೇ ಒಂದಕ್ಕೂ ಹೆದರದೆ ನಮ್ಮನ್ನು ರಕ್ಷಣೆ ಮಾಡ್ತಿರ್ತಕ್ಕಂತಹ ಈ ಯೋಧರು. ಈ ಯೋಧರು ಇಲ್ಲ ಅಂತಂದ್ರೆ ದೇಶದೊಳಗೆ ನಾವ್ ಏನು ಮಾಡೋಕ್ಕಾಗೋದಿಲ್ಲ. ಯಾವ ಮೂಲೆಯಿಂದ ಯಾವ ಶತ್ರು ಯಾವ ಬಾಂಬ್ ಹಾಕ್ತಾರೆ, ಯಾರು ಬಂದು ಒಳಗಡೆ ನುಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ರಾಷ್ಟ್ರ ಸುಭದ್ರವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣೀಭೂತರಾದಂತಹ ಯೋಧರಾದ ಮೇಜರ್ ಅವರು ಸಹ ವೇದಿಕೆ ಮೇಲಿದ್ದಾರೆ. ಅವರಿಗೂ ಸಹ ಗೌರವಪೂರ್ವಕವಾಗಿ ನಾನು ವಂದಿಸುತ್ತಾ, ಸುಬೇದಾರ್ ಮೇಜರ್ ರವರು ಸಹ ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಸಹ ಗೌರವಪೂರ್ವಕವಾಗಿ ಶಕ್ತಿ ಅಸ್ತ್ರ ಚಾನಲ್ ಮುಖಾಂತರ ಹಾಗೂ ಶಕ್ತಿ ಅಸ್ತ್ರ ನ್ಯೂಸ್ ಕಾ ಒಂದು ಪತ್ರಿಕೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಆತ್ಮೀಯ ಮಿತ್ರರು, ಸ್ನೇಹಿತರು ಆದ ಎಲ್ ಮಂಜುನಾಥ್ರವರು. ಅವ್ರಿಗೂ ಅವ್ರ ಕುಟುಂಬಕ್ಕೂ ಈ ವೇದಿಕೆ ಮುಂಭಾಗದಲ್ಲಿ ಇವತ್ತು ನಾವು ಮಾತಾಡೋಕ್ಕೆ ಕಾರಣೀಭೂತರೇ ನೀವು. ನೀವಿಲ್ಲಾಂದ್ರೆ ಕೇಳಿಸ್ಕೊಳ್ಳೋರಿಲ್ಲ ಅಂದ್ರೆ ನಾವು ಯಾರ ಜೊತೆ ಮಾತಾಡೋಣ? ನಿಮಗೂ ಸಹ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಈ ಪತ್ರಿಕೆ ಈಗಾಗಲೇ ಹದಿನೈದು ವರ್ಷಗಳಿಂದ ಕ್ಷೇತ್ರದಲ್ಲಿ ನಾನು ನೋಡ್ತಾ ಬರ್ತಾ ಇದ್ದೀನಿ, ಕೆಲಸ ಮಾಡ್ತಾ ಬರ್ತದೆ. ಗಟ್ಟಿ ಧ್ವನಿ, ಈ ಪತ್ರಿಕೆಯ ಒಂದು ಸ್ಲೋಗನ್ ಏನಂದ್ರೆ ಗಟ್ಟಿ ಧ್ವನಿ. ಇದು ಈ ಭಾಗದ ಒಬ್ಬ ಪ್ರಮುಖ ಮುಖಂಡರು, ಹೆಸರು ಹೇಳಬಾರ್ದು, ಅವ್ರ ವೇದಿಕೆಗೆ ಬಂದಿಲ್ಲ ಇವತ್ತು. ಅವರನ್ನು ಎದುರಿಸಿ ಈ ಭಾಗದಲ್ಲಿ ಅವರ ಒಂದು ಭ್ರಷ್ಟಾಚಾರನ ಬಯಲಿಗೆಳೆದ ಮೊದಲನೇ ಪತ್ರಿಕೆ ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂದ್ರೆ ಅದು ಶಕ್ತಿ ಅಸ್ತ್ರ. ಈ ಪತ್ರಿಕೆ ಅವರನ್ನು ಸಹ ಬಟ್ಟಬಯಲು ಮಾಡಿತ್ತು ಈ ಕ್ಷೇತ್ರದಲ್ಲಿ. ಅವತ್ತಿಂದ ಕೆಲವು ಕೆಲವು ಅಡೆತಡೆಗಳ ನಡುವೆನೂ ಇವರು ದಿಟ್ಟವಾಗಿ ಹೋರಾಟ ಮಾಡ್ತಾ ಈ ಪತ್ರಿಕೆಯನ್ನು ಹದಿನೈದು ವರ್ಷಗಳ ಕಾಲ ಈ ಭಾಗದಲ್ಲಿ ನೆರವೇರಿಸ ನೆರೆಸ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಮತ್ತೆ ಅವ್ರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಅವ್ರ ಕುಟುಂಬಕ್ಕೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದಿಸುತ್ತಾ, ವೇದಿಕೆ ಮೇಲೆ ಇನ್ನೂ ಹಲವು ಹಲವಾರು ಆತ್ಮೀಯ ಮಿತ್ರರುಗಳಿದ್ದಾರೆ, ಇನ್ನೂ ಹಲವಾರು ಗಣ್ಯರಿದ್ದಾರೆ, ಅವರೆಲ್ಲ ಮಾತಾಡಲಿ ಅಂತ ಹೇಳ್ತಾ ಎಲ್ ಮಂಜುನಾಥ್ರವರು ಬಂದು ಈ ಕಾರ್ಯಕ್ರಮನ ಮುಂದುವರಿಸಬೇಕು. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ನಾವು ಅಭಿನಂದಿಸ್ತೀವಿ. ನಿಮ್ಮಂಥ ಗಟ್ಟಿ ಧ್ವನಿಯ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸ್ತೀವಿ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.